ನಮ್ಮ celebrity show cum premiere show ಅಂತ ಮಾಡಿದ್ವಿ. ತುಂಬ ಜನ ಅಲ್ಲಿ ಥಿಯೇಟ್ರಲ್ಲಿ ಸೀಟು ಇಲ್ಲ, ಅಷ್ಟು ಫಿಲಪ್ ಆಗಿ ನೆಲದಲ್ಲೆಲ್ಲ ಕುತ್ಕೊಂಡು ನೋಡಿದ್ರು. ಆದರೂ ಒಂದು ಅಷ್ಟೋ ಎಷ್ಟೋ ಜನ ಸೆಲೆಬ್ರಿಟಿಗಳು ಬಂದು ವಾಪಸ್ ಹೋದರು. ನಮಗಿದು ತುಂಬ ಖುಷಿ ಆಯಿತು. ಈ ಸಿನಿಮಾ ಜನ ಬಂದು ಥಿಯೇಟ್ರಿಗೆ ನೋಡಿ ನಮ್ಮನ್ನೆಲ್ಲ ಉಳಿಸ್ಬೇಕು ಅಂತ ಖಂಡಿತವಾಗೂ ಕೇಳ್ಕೊಳ್ತೀನಿ ಎಲ್ಲರೂ. ಎಲ್ಲರೂ ಥಿಯೇಟ್ರಲ್ಲಿ ಬಂದು ಇಂಥ ಒಂದು ಸಿನಿಮಾನ, ಇದು ಧರ್ಮಕ್ಕಾಗಿ ಮಾಡಿರೋದು, ಧರ್ಮೋ ರಕ್ಷತಿ ರಕ್ಷಿತಃ, ಹಂಗಾಗಿ ಆ ಕಾನ್ಸೆಪ್ಟಲ್ಲಿ ಮಾಡಿರ್ತಕ್ಕಂಥ ಸಿನಿಮಾ ಇದು. ಮೇಲ್ಜಾತಿ, ಕೀಳ್ಜಾತಿ, ಕೆಳವರ್ಗ, ಮೇಲ್ವರ್ಗ ಮತ್ತು ಹಿಂದೂ ಧರ್ಮ ಉಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡಿರ್ತಕ್ಕಂಥ ಸಿನಿಮಾ. ದಯವಿಟ್ಟು ಎಲ್ಲರೂ ಪ್ರೇಕ್ಷಕರು ನಿಮ್ಮ ಮುಖೇನ ಬಂದು ನಮ್ಮ ಸಾಥಿ ಆಶೀರ್ವದಿಸಬೇಕು ಅಂತ ಕಳಕಳಿಯಾಗಿ ಮನವಿ ಮೇಡಮ್. Thank you madam. ನನ್ನ ಹೆಸರು ಡಾಕ್ಟರ್ ರಾಮಕೃಷ್ಣ ಅಂತ, ಈ ಸಿನಿಮಾದ ನಿರ್ಮಾಪಕ. ಈ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಫಸ್ಟ್ ನಿಮಗೆ ಹೇಳ್ತಾ ಇರೋದು, ನಾನು ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ ಅಂತ. ಈ ದೊರೆಸ್ವಾಮಿ ಕ್ಯಾರೆಕ್ಟರ್ ನಂದೇನೆ. ಬಂದು ದಯಮಾಡಿ ಎಲ್ಲರೂ ಸಿನಿಮಾ ನೋಡಿ ನಮ್ಮನ್ನು ಆಶೀರ್ವದಿಸಬೇಕು ಅಂತ ಕೇಳ್ಕೊಳ್ತೀನಿ madam. Thank you madam, thank you.